Hey guys, welcome back to my YouTube channel. I hope you all are good. ಸದ್ಯ ದೇಶದಾದ್ಯಂತ ದುರಂಧರ್ ಸಿನಿಮಾ ಬಗ್ಗೆನೇ ಚರ್ಚೆಯಾಗ್ತಿದೆ. ದಿನದಿಂದ ದಿನಕ್ಕೆ ವೀಕ್ಷಕರ ಸಂಖ್ಯೆ ಕೂಡ ಹೆಚ್ಚಾಗ್ತಿದೆ ಹಾಗೂ ಕಲೆಕ್ಷನ್ ಕೂಡ ಜಾಸ್ತಿನೇ ಆಗ್ತಿದೆ. ಕೇವಲ 8-10 ದಿನಗಳಲ್ಲೇ 300 ಕೋಟಿ ಕಲೆಕ್ಷನ್ ಆಗಿದೆ ಅಂತಲೂ ಹೇಳಲಾಗ್ತಿದೆ. ಇನ್ನೂ ಕೆಲವೊಂದು ಕಡೆ ಥಿಯೇಟರ್ ಫುಲ್ ಆಗ್ತಿದೆ ಅಂತಲೂ ಹೇಳ್ತಿದೆ. ಅಷ್ಟರ ಮಟ್ಟಿಗೆ ಈ ಒಂದು ದುರಂಧರ್ ಸಿನಿಮಾ ಪ್ರೇಕ್ಷಕರನ್ನ ಸೆಳ್ಕೊಂಡಿದೆ. ಜೊತೆಗೆ ದುರಂಧರ್ ಸಿನಿಮಾ ತನ್ನ ಹವಾವನ್ನು ಎಬ್ಬಿಸಿದೆ. ಇದರ ಜೊತೆಗೇನೆ 6 ಗಲ್ಫ್ ರಾಷ್ಟ್ರಗಳಲ್ಲಿ ಈ ಒಂದು ದುರಂಧರ್ ಸಿನಿಮಾವನ್ನು ಬ್ಯಾನ್ ಮಾಡಲಾಗಿದೆ ಅಂತ ಕೂಡ ಹೇಳಲಾಗ್ತಿದೆ. ಇಡೀ ದೇಶದಲ್ಲಿ ದುರಂಧರ್ ಸಿನಿಮಾದ್ದೇ ಚರ್ಚೆ. ಇದೆಲ್ಲದರ ನಡುವೆ ಹೆಚ್ಚು ಚರ್ಚೆ ಆಗ್ತಿರುವಂತಹ ವಿಷಯ ಮೇಜರ್ ಮೋಹಿತ್ ಶರ್ಮಾ ಅನ್ನೋ ಹೆಸರು. ಕೆಲವೊಂದಷ್ಟು ಜನರಿಗೆ ಈ ಮೇಜರ್ ಮೋಹಿತ್ ಶರ್ಮಾ ಯಾರು ಅಂತ ಗೊತ್ತಿರಬಹುದು, ಇನ್ನು ಕೆಲವರಿಗೆ ಗೊತ್ತಿಲ್ಲದೇನೂ ಇರಬಹುದು. ಈ ಹೆಸರು ಯಾಕೆ ಬಂತಪ್ಪ ಈಗ ಅಂದರೆ, ಈ ಸಿನಿಮಾವನ್ನು ನೋಡಿದಂತಹ ತುಂಬ ಜನಗಳು ಹಾಗೂ ಮೋಹಿತ್ ಶರ್ಮಾ ಬಗ್ಗೆ ತಿಳ್ಕೊಂಡಿರುವಂತಹ ಜನಗಳು ಹೇಳ್ತಾ ಇರೋದು ಒಂದೇ, ಇದು ಅಂದರೆ ಈ ಒಂದು ದುರಂಧರ್ ಸಿನಿಮಾ ಮೋಹಿತ್ ಶರ್ಮಾಗೆ ಸಂಬಂಧಪಟ್ಟಿರುವಂತಹ ಕತೆ ಅಂತ. ಆದರೆ ಈ ಸಿನಿಮಾದ ನಿರ್ದೇಶಕರು ಇದು ಮೋಹಿತ್ ಶರ್ಮಾ ಬದುಕಿನ ಕತೆ ಅಲ್ಲ, ಬೇರೆಯದ್ದೇ ಕತೆ ಇದು ಅಂತ ಹೇಳ್ತಾ ಇದ್ದಾರೆ. ಯಾಕೆ ಈ ಹೆಸರು ಇಷ್ಟೊಂದು ಚರ್ಚೆಯಲ್ಲಿದೆ, ಯಾಕೆ ಈ ಒಂದು ಪಾತ್ರ ಇಷ್ಟೊಂದು ಚರ್ಚೆಯಲ್ಲಿದೆ ಅಂತ ಕೇಳಿದ್ರೆ, ಕಥಾನಾಯಕ ರಣವೀರ್ ಸಿಂಗ್ ಈ ನಟನೆಯನ್ನ ಜೊತೆಗೆ ಈ ಒಂದು ಪಾತ್ರಕ್ಕೆ ಜೀವ ತುಂಬುವಂತಹ ಕೆಲಸವನ್ನ ತುಂಬಾನೇ ಚೆನ್ನಾಗಿ ನಿಭಾಯಿಸಿದ್ದಾರೆ. ಈ ಚರ್ಚೆನ ಒಂದ್ ಕಡೆ ಬದಿಗಿಟ್ಟು ನೋಡೋದಾದ್ರೆ ನಮ್ಮನ್ನ ಕಾಡುವಂತಹ ಒಂದೇ ಒಂದು ಪ್ರಶ್ನೆ, ಯಾರಿದು ಈ ಮೋಹಿತ್ ಶರ್ಮಾ, ಮೇಜರ್ ಮೋಹಿತ್ ಶರ್ಮಾ ಅವರು ಯಾರು ಅನ್ನೋ ಒಂದು ಕುತೂಹಲ ಉಂಟಾಗೋದು ಸಹಜ. ಮೇಜರ್ ಮೋಹಿತ್ ಶರ್ಮಾ ಮೂಲತಃ ಹರಿಯಾಣದ ರೋಹ್ಟಕ್ನವರು. ಇವರು 1978ರಲ್ಲಿ ಜನಿಸ್ತಾರೆ. ಮೋಹಿತ್ ರವರ ತಂದೆ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನ ಕೆಲಸಗಾರರಾಗಿರ್ತಾರೆ ಹಾಗೂ ತಾಯಿ ಕೂಡ ಉತ್ತಮ ಹುದ್ದೆಯಲ್ಲಿ ಇದ್ದಂತಹ ಮಹಿಳೆಯಾಗಿರ್ತಾರೆ. ಈ ಇಬ್ಬರು ತಂದೆ ತಾಯಿ ಇಬ್ಬರೂ ಸಹ ಉತ್ತಮ ಹುದ್ದೆಯಲ್ಲಿ ಇದ್ರೂ ಸಹ, ಯಾವುದೇ ರೀತಿಯ ಹಣಕಾಸಿನ ತೊಂದರೆ ಇಲ್ಲ ಅಂದರೂ ಸಹ ಮೋಹಿತ್ಗೆ ಕಾಡುವಂತಹ ಒಂದೇ ಒಂದು ಚಿಕ್ಕ ವಯಸ್ಸಿನಿಂದ ಕಾಡ್ತಾ ಇದ್ದಂತಹ ಒಂದೇ ಒಂದು ಕನಸು ಅಂದರೆ ದೇಶ ಸೇವೆಯನ್ನು ಮಾಡಬೇಕು, ಸೈನ್ಯಕ್ಕೆ ಸೇರಬೇಕು ಅನ್ನುವಂತಹ ಕನಸು. ಇನ್ನು ಇವರ ತಂದೆಗೆ ಮಗನನ್ನ ಇಂಜಿನಿಯರಿಂಗ್ ಪದವೀಧರನನ್ನಾಗಿ ಮಾಡಬೇಕು ಅನ್ನೋ ಆಸೆ ತುಂಬಾ ಇರುತ್ತೆ. ಹಾಗಾಗಿ ತಂದೆಯ ಆಸೆಯಂತೆ ಮೋಹಿತ್ ರವರು ಕೂಡ ಇಂಜಿನಿಯರಿಂಗ್ಗೆ ಜಾಯಿನ್ ಆಗ್ತಾರೆ. PUC ಆದಮೇಲೆ ಇಂಜಿನಿಯರಿಂಗ್ಗೆ ಜಾಯಿನ್ ಆಗ್ತಾರೆ. ಆ ನಡುವೆ ಅಂದರೆ ಇಂಜಿನಿಯರಿಂಗ್ಗೆ ಜಾಯಿನ್ ಆದ ನಂತರದಲ್ಲಿ ಇಂಜಿನಿಯರಿಂಗ್ನ ಓದ್ಕೊಳ್ತಾ ಓದ್ಕೊಳ್ತಾನೆ NDA ಪರೀಕ್ಷೆಯನ್ನು ಬರೀತಾರೆ. ಜೊತೆಗೆ NDA ಪರೀಕ್ಷೆಯಲ್ಲಿ ಪಾಸ್ ಕೂಡ ಆಗ್ತಾರೆ. ಅದಾದ ನಂತರ ಅಂದರೆ NDA ಎಕ್ಸಾಮ್ನ ಪಾಸ್ ಆದಮೇಲೆ ಒಂದು SSB interview ಅಂತ ಹೇಳಿ ಅಟೆಂಡ್ ಮಾಡಬೇಕಾಗಿರುತ್ತೆ. ಸೊ ಆ ಒಂದು ಇಂಟರ್ವ್ಯೂನ ಅಟೆಂಡ್ ಮಾಡಲಿಕ್ಕೆ ಇವರು ಅಂದರೆ ಮೋಹಿತ್ ರವರು ಭೋಪಾಲ್ಗೆ ಹೋಗಬೇಕಾಗಿರುತ್ತೆ. ಬಟ್ ಈ ಒಂದು ಸೈನ್ಯಕ್ಕೆ ಸೇರುವಂತಹದ್ದು, ದೇಶ ಸೇವೆಯನ್ನು ಮಾಡುವಂತಹ ಕೆಲಸಗಳು ಇದೆಲ್ಲವೂ ಕೂಡ ಮನೆಯಲ್ಲಿ ಕುಟುಂಬದವ್ರಿಗೆ ಯಾರಿಗೂ ಕೂಡ ಇಷ್ಟ ಇರೋದಿಲ್ಲ. ಸೊ ಹಾಗಾಗಿ ಇಂಟರ್ವ್ಯೂಗೆ ಹೋಗುವಂತಹದ್ದನ್ನು ವಿರೋಧ ಮಾಡ್ತಾರೆ. ತಂದೆ ತಾಯಿ ಇಬ್ಬರೂ ಸಹ ವಿರೋಧ ಮಾಡ್ತಾರೆ. ಆದರೆ ಅವರ ವಿರೋಧದ ನಡುವೆಯೂ ಕೂಡ ಭೋಪಾಲ್ನಲ್ಲಿ ನಡೆಯುವಂತಹ ಇಂಟರ್ವ್ಯೂಗೆ ಮೋಹಿತ್ ರವರು ಹೋಗಿ ಒಂದು ಇಂಟರ್ವ್ಯೂನ ಅಟೆಂಡ್ ಮಾಡ್ತಾರೆ. ಅಂತೂ ಇಂತೂ 1999ರಲ್ಲಿ IMAನಲ್ಲಿ, ಅಂದರೆ ಇಂಡಿಯನ್ ಮಿಲಿಟರಿ ಅಕಾಡೆಮಿನಲ್ಲಿ ತುಂಬಾ ಚೆನ್ನಾಗಿ ಟ್ರೈನಿಂಗನ್ನು ತಗೊಳ್ತಾರೆ. 1999ರ ವೇಳೆಗೆ ಸೇನೆಯಲ್ಲಿ ಕರ್ತವ್ಯಕ್ಕೆ ಸೇರಿಕೊಳ್ತಾರೆ. ಹೀಗೆ ಸೇನೆಗೆ ಸೇರಿಕೊಂಡು ಅಲ್ಲಿ ಕಾರ್ಯವನ್ನು ಮಾಡುವಾಗ ಕಾರ್ಗಿಲ್ ಯುದ್ಧದಿಂದ ತುಂಬಾ ಪ್ರಭಾವಿತರಾಗ್ತಾರೆ. ಹಾಗೂ ನಾನು ಕೂಡ ಪ್ಯಾರಾ ಸ್ಪೆಷಲ್ ಫೋರ್ಸ್ ಅಥವಾ ಪ್ಯಾರಾ SFನಲ್ಲಿ ಕೆಲಸವನ್ನು ಮಾಡಬೇಕು ಅನ್ನೋ ಬಯಕೆಯನ್ನು ತುಂಬಾ ಆಳವಾಗಿ ಇಟ್ಕೊಳ್ತಾರೆ. ಇನ್ನು ಪ್ಯಾರಾ SFನಲ್ಲಿ ಕೆಲಸ ಮಾಡೋದು ಅಂದರೆ ಅಷ್ಟೊಂದು ಸುಲಭವಾದಂತಹ ಕೆಲಸ ಏನೂ ಅಲ್ಲ. ಸೊ ಆ ಒಂದು ಪ್ಯಾರಾ SFನಲ್ಲಿ ಅಥವಾ ಪ್ಯಾರಾ ಸ್ಪೆಷಲ್ ಫೋರ್ಸ್ನಲ್ಲಿ ಕೆಲಸಕ್ಕೆ ಸೇರಿಕೊಳ್ಬೇಕು ನಾವು ಅಂತ ಹೇಳಿದ್ರೆ ಅಲ್ಲಿ ನಾವು ಎಲ್ಲ ರೀತಿಯ ತ್ಯಾಗಕ್ಕೂ ನಾವು ಸಿದ್ಧರಿರಬೇಕು. ಸೊ ಮೆಂಟಲಿ, ಫಿಸಿಕಲಿ ಸ್ಟ್ರಾಂಗ್ ಇರಬೇಕು. ಆಗ ಮಾತ್ರ ನಾವು ಈ ಒಂದು ಪ್ಯಾರಾ SFಗೆ ಸೇರ್ಕೊಳ್ಳುವಂತಹ ಅವಕಾಶ ನಮಗೆ ಸಿಗುತ್ತೆ. ಸೊ ಹೀಗೆ ಮೋಹಿತ್ ರವರು ಜಮ್ಮುವಿನಲ್ಲಿ ಒಂದು ಕೆಲಸ ಮಾಡುವಾಗ ಈ ಒಂದು ಪ್ಯಾರಾ SFನ ಅಧಿಕಾರಿಗಳೊಂದಿಗೆ ಕೆಲಸವನ್ನು ಮಾಡುವಂತಹ ಅವಕಾಶ ಮೋಹಿತ್ ರವರಿಗೆ ಒದಗಿ ಬರುತ್ತೆ. ಸೊ ಫೈನಲಿ 2002ರಲ್ಲಿ ಪ್ಯಾರಾ SFನಲ್ಲಿ ಮೋಹಿತ್ ರವರು ಕೂಡ ಒಂದು ಕೆಲಸಕ್ಕೆ ಸೇರಿಕೊಳ್ತಾರೆ. ಉಗ್ರರ ವಿರುದ್ಧದ ಕಾರ್ಯಾಚರಣೆಯಲ್ಲಿ ತುಂಬ ಕ್ರಿಯಾಶೀಲರಾಗಿ ತೊಡ್ಕೊಳ್ತಾರೆ. ಹೀಗಿರುವಾಗಲೇ ಹಿಜ್ಬುಲ್ ಮುಜಾಹಿದ್ದೀನ್ ಅನ್ನೋ ಒಂದು ಉಗ್ರ ಸಂಘಟನೆ ಆ ಒಂದು ಕಾಶ್ಮೀರಿ ಭಾಗದಲ್ಲಿ ತನ್ನ ಉಗ್ರ ಚಟುವಟಿಕೆಗಳನ್ನು ಹೆಚ್ಚು ಹೆಚ್ಚು ಮಾಡಲಿಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಭಾರತೀಯ ಸೇನೆ ಈ ಒಂದು ಹಿಜ್ಬುಲ್ ಮುಜಾಹಿದ್ದೀನ್ ಉಗ್ರ ಸಂಘಟನೆಯನ್ನು ನೆಲಕ್ಕುರುಳಿಸಬೇಕು, ಅವರನ್ನು ನಾಶ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಒಂದು ಪ್ಲ್ಯಾನನ್ನು ಹಾಕ್ಕೊಳ್ತಾರೆ. ಆಗ ಭಾರತೀಯ ಸೇನೆಯ ಅಧಿಕಾರಿಗಳ ತಲೆಗೆ ಹೊಳೆದಂತಹ ಹೆಸರೇ ಮೋಹಿತ್ ಶರ್ಮಾ. ಮೋಹಿತ್ ಶರ್ಮಾ ಅವರನ್ನು ಅಂಡರ್ ಕವರ್ ಏಜೆಂಟ್ ಆಗಿ ಕಳುಹಿಸಿ ಉಗ್ರರ ಪ್ಲ್ಯಾನನ್ನು ತಿಳ್ಕೊಳ್ಳೋದು. ಮೋಹಿತ್ ಕೂಡ ಈ ಒಂದು ಮಿಷನ್ಗೆ ಒಪ್ಕೋತಾರೆ ಹಾಗೂ ಸ್ವಲ್ಪ ದಿನಗಳಲ್ಲೇ ಸಂಪೂರ್ಣವಾಗಿ ಕಾಶ್ಮೀರಿ ಯುವಕನಾಗಿ ಬದಲಾಗ್ತಾರೆ. ಹಾಗೂ ಹಿಜ್ಬುಲ್ ಮುಜಾಹಿದ್ ಸಂಘಟನೆಯಲ್ಲಿನ ಎಲ್ಲ ಚರ್ಚೆಗಳನ್ನು, ಅವರ ಪ್ಲ್ಯಾನ್ಗಳನ್ನು ಮತ್ತು ಅವರ ಯಾವ ರೀತಿ ಕೋಡ್ ವರ್ಡ್ಗಳನ್ನು ಯೂಸ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲ ತುಂಬಾ ಚೆನ್ನಾಗಿ ತಿಳ್ಕೊಳ್ತಾರೆ. ಹಾಗೂ ಸರಿಯಾದ ಸಮಯವನ್ನು ನೋಡಿಕೊಂಡು ಆ ಒಂದು ಹಿಜ್ಬುಲ್ ಮುಜಾಹಿದ್ದೀನ್ ಅನ್ನೋ ಒಂದು ಉಗ್ರ ಸಂಘಟನೆಯ ಪ್ರಮುಖ ಲೀಡರ್ಗಳನ್ನು ಕೊಲ್ತಾರೆ ಹಾಗೂ ತನ್ನ ಸೇನಾ ಬೇಸ್ಗೆ ವಾಪಸ್ ಆಗ್ತಾರೆ. ಮೇಜರ್ ಮೋಹಿತ್ ಶರ್ಮಾರವರ ಜೀವನದ ಯಶೋಗಾಥೆ ಪ್ರತಿಯೊಬ್ಬ ಭಾರತೀಯನಿಗೂ ಸಹ ಭಾರತೀಯ ಸೈನ್ಯ ಹಾಗೂ ಭಾರತೀಯ ಸೈನಿಕರ ಮೇಲಿರುವಂತಹ ಗೌರವವನ್ನು ಹೆಚ್ಚು ಮಾಡುತ್ತೆ ಅನ್ನೋದರಲ್ಲಿ ಎರಡು ಮಾತೇ ಇಲ್ಲ. ಇದೇ ಥರ ಹೊಸ ವೀಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you. ಇದೇ ಥರ ಹೊಸ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye, have a good day.